ಯಾವುದೇ ಕೋಚಿಂಗ್ ಸಹಾಯವಿಲ್ಲದೆ ಸ್ವಂತ ಪರಿಶ್ರಮದಿಂದಲೇ ಹುಬ್ಬಳ್ಳಿಯ ಯುವತಿ ಬಹುದೊಡ್ಡ ಸಾಧನೆಯನ್ನು ಯುವತಿಯೊಬ್ಬರು ಮಾಡಿದ್ದಾರೆ. ಹುಬ್ಬಳ್ಳಿಯ ಅಭಯ್ ಜೈನ್ ಹಾಗೂ ಇಂದಿರಾ ಜೈನ್ ಅವರ ಪುತ್ರಿ ಕೃಪಾ ಎ ಜೈನ್ ಎಂಬುವವರೇ ಯು.ಪಿ.ಎಸ್.ಸಿಯಲ್ಲಿ 440ನೇ ರ್ಯಾಂಕ್ ಪಡೆದರು.
अभी चालू हुआ आपका। हाँ, छोड़ दीजिए वो नहीं। हाँ, ऐसा ही। हाँ। एक वो माँ का थोड़ा वो नहीं होता है, वैसा कर। हाँ, एक मिनट सर, आप खड़े रहिए।
ಮೇಡಮ್, UPSC exam pass ಆಗಿದ್ದಾರೆ, ಹೆಂಗೆ ಅನ್ಸುತ್ತೆ?
ಭಾಳ ಖುಷಿ ಇದೆ ಸರ್. ಪೇರೆಂಟ್ಸ್ ಎಲ್ಲರೂ ಖುಷಿ ಇದ್ದಾರೆ, ಎಲ್ಲರೂ ನನ್ನ ಕಾಲ್ಸ್ ಬರ್ತಾ ಇದೆ, ಚೆನ್ನಾಗಿ ಅನಿಸ್ತಾ ಇದೆ ಸರ್.
ಮೇಡಮ್, ಇದು ಎಷ್ಟನೇ ಅಟೆಂಪ್ಟ್ ಮೇಡಮ್ ನೀವು ಪಾಸ್?
ನನ್ನ ಥರ್ಡ್ ಅಟೆಂಪ್ಟ್ ಇತ್ತು ಸರ್.
ಮೇಡಮ್, ನೀವು ಓದಿರೋದೇನು?
ನಾನು BE computer science engineering ಮಾಡಿದ್ದೀನಿ, RV college of engineering ಬ್ಯಾಂಗ್ಳೂರಿಂದ.
Coaching class ಎಲ್ಲಿ ತೊಗೊಂಡಿದ್ರಿ ಮೇಡಮ್ ನೀವು?
ಸರ್, ಇನ್ ಪರ್ಟಿಕ್ಯುಲರ್ ನಾನೇನು ಕೋಚಿಂಗ್ ತಗೊಳ್ಳಿಲ್ಲ, ಸೆಲ್ಫ್ ಸ್ಟಡಿನೇ ಮಾಡಿದ್ದೀನಿ. ನಾನು ದಿಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ದೆ, ಅಲ್ಲೇ ನಾನು ಸೆಲ್ಫ್ ಪ್ಯೂರ್ ಸ್ಟಡಿ ಗ್ರೂಪಲ್ಲಿ ಮಾಡ್ತಿದ್ದೆ, ಕೋಚಿಂಗ್ ತಗೊಳ್ಳಿಲ್ಲ.
ಡೈಲಿ ಎಷ್ಟು ಅವರ್ ಸ್ಟಡಿ ಮಾಡ್ತಿದ್ರಿ ಮೇಡಮ್ ನೀವು?
ಸರ್, ಅವರ್ಸ್ ಏನು ಫಿಕ್ಸ್ ಇರಲ್ಲ ಸರ್. ನನ್ನ ಫ್ರೆಂಡ್ಸ್ ಎಲ್ಲ 7-8 ಅವರ್ಸ್ ಓದಿನೂ ಕ್ಲಿಯರ್ ಮಾಡ್ತಾರೆ ಸರ್. ಸೊ ಅವರ್ಸ್ ಏನು ಇಂಪಾರ್ಟೆಂಟ್ ಇರಲ್ಲ ಸರ್ ಹಂಗೆ ನೋಡಿದ್ರೆ.
ಮೇಡಮ್, ನೀವು ಇಂಜಿನಿಯರ್ ಓದಿ ಆಮೇಲೆ ಗೀತ ಈಗ ಆರ್ಟ್ಸ್ ಅದು ಓದ್ಬೇಕಂದ್ರೆ, ಹಿಸ್ಟ್ರಿ ಅದು ಓದ್ಬೇಕಂದ್ರೆ ಟಫ್ ಅನ್ಸುತ್ತೆ. ನಿಮ್ಗೆ ಹೆಂಗೆ ಅನಿಸುತ್ತೆ ಅವಾಗ?
ಹೌದು ಸರ್, ಟಫ್ ಆಗುತ್ತೆ. ನನ್ಗೆ ಪರ್ಸ್ನಲಿ ಟಫ್ ಅನಿಸ್ತು ಸರ್, ಇಂಜಿನಿಯರಿಂಗ್ ಆದಮೇಲೆ ಸಡನ್ಲಿ ಜಾಗ್ರಫಿ, ಹಿಸ್ಟ್ರಿ ಎಲ್ಲ ಓದೋದು. ಆದರೆ ಸರ್, ಟೈಮ್ ಒಂದು ವರ್ಷ ನಾನು ಪ್ರಾಪರ್ಲಿ ಸ್ಟಡಿ ಮಾಡಿದೆ, ಅಂಡರ್ಸ್ಟ್ಯಾಂಡ್ ಮಾಡಿದೆ, ಆಮೇಲೆ ಅದು ಈಸಿ ಆಯಿತು ಸರ್.
ಈಗ ಮುಂದೆ ಬರುವಂಥ ಈಗ UPSC ಹೋದಾಗ ನೀವೇನು ಹೇಳ್ತೀರಾ ಮೇಡಮ್ ಅವ್ರಿಗೆ?
ಸರ್, ಇದೇನಾರ ಪ್ರಿಪ್ರೇಷನಲ್ಲಿ ಯಾರು ಸಿವಿಲ್ ಸರ್ವಿಸಸ್ಗೆ ಬರ್ಬೇಕಂದ್ರೆ ಫಸ್ಟ್ ಥಿಂಗ್ ಸರ್, ಅವ್ರ ಪ್ಯಾಷನ್ ಇರ್ಬೇಕು ಸರ್, ಕ್ಲಿಯರ್ ಇರ್ಬೇಕು ಯಾಕೆ UPSCಗೆ ಬರಕತ್ತಾರೋ. Secondly sir, hard work, thirdly patience. ಇದು ಮೂರಿದ್ರೆ sir, you can always clear. ನಿಮ್ದು ಯಾವ್ದಾರ ಬ್ಯಾಕ್ಗ್ರೌಂಡ್ ಇರಲಿ ಸರ್, ನೀವು ಕ್ಲಿಯರ್ ಮಾಡ್ಬೋದು.
Madam, what next?
What next sir? I will aim for IAS and I hope so I will give another attempt sir.
ನಿಮ್ಮ ಹೆಸರು?
ಕೃಪಾ.
ಪೇರೆಂಟ್ಸ್ ಅವರ ಯಾವ ರೀತಿ ಸಪೋರ್ಟ್ ಇತ್ತು?
ಅವ್ರು ಮೇಡಮ್, ಅವ್ರು ಕೇಳೋಣ. ಮೇಡಮ್, ನಿಮ್ಮ ಮಗಳು ಈಗ UPSC pass ಆಗಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಖುಷಿಗೆ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ ಇವತ್ತು. ಅವಳ ಕನಸಿತ್ತು, ಅವಳು UPSC clear ಮಾಡಬೇಕಿದ್ದು ನನಸಾಗಿದೆ. ಅದಕ್ಕಿಂತ ಜಾಸ್ತಿ ಖುಷಿ ನನಗೇನಿಲ್ಲ.
ನಿಮ್ಮ ಸಪೋರ್ಟ್ ಯಾವ ಥರ ಆಯಿತು ಮೇಡಮ್?
ನನ್ನ ಸಪೋರ್ಟ್ ಅಂದರೆ ಅವಳಿಗೆ ಎಲ್ಲಿ ಅವಳಿಗೆ ಕಾಲೇಜ್ ಇರಲಿ, ಸ್ಕೂಲ್ ಇರಲಿ, UPSC Delhi ಇರಲಿ, ಎಲ್ಲ ಕಡೆ ಅವಳಿಗೆ ಅಡ್ಮಿಷನ್ ಎಲ್ಲ ಕಡೆ ನಾನು ಜೊತೆ ಹೋಗಿದ್ದೀನಿ. ಅವಳಿಗೆ ಯಾವತ್ತೂ ಯಾರಾದರೂ ಮನೆಯಲ್ಲಿ ನಮ್ಮಲ್ಲಿ ಸ್ವಲ್ಪ ಅಭ್ಯಾಸ ಕಡಿಮೆ ಹೇಳ್ತಾರೆ. ತೋ ಅವಳಿಗೆ ಇಂಜಿನಿಯರ್ ಆದಮೇಲೆ ಬೇಡ ಈಗ ಅಂದರು. ಆದರೆ ನಾನು ಅವಳಿಗೆ ಅಂದೆ, ನಾನಿದ್ದೀನಿ, ನಿನ್ಗೆ ಎಲ್ಲಿ ತನಕ ಅಚೀವ್ ನಿನ್ನಲ್ಲಿ ಮಾಡೋದು ನಿನಗಿರಬೇಕು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂಥೇಳಿ. ತೋ ಅವಳಿಗೆ ನಾನು ಲಾಸ್ಟಲ್ಲೂ ಈಗೂ ಅವಳು ಇನ್ನೂ IAS ಆಗಬೇಕಂತಿದ್ದಾಳೆ. ನಾನು ಹೇಳಿದ್ದೀನಿ, ನೀನು ಎಲ್ಲ ಥರದಿಂದ ನನ್ನ ಸಪೋರ್ಟ್ ಇದೆ ಅಂಥೇಳಿ.
Madam, first attempt, second attempt.
ಆಗದೆ ಇರುವಾಗ ನೀವು ಅವ್ರಿಗೆ ಯಾವ ಥರ ನೀವು?
ಇಲ್ಲ, ಸೆಕೆಂಡ್ ಅಟೆಂಪ್ಟಲ್ಲಿ ಅವಳಿಗೆ IRMS ಆಗಿದೆ. ಅವಳು ರೈಲ್ವೆ ಆಫೀಸರ್ ಆಗಿದ್ದಾಳೆ. ಫಸ್ಟ್ ಅಟೆಂಪ್ಟಲ್ಲಿ ಆಗಲಿಲ್ಲ, ಅವಳು ತುಂಬ ಅತ್ತಿದ್ಲು, ನನ್ನ ಕೈಲಿ ಆಗಲ್ಲ. ನಾ ಹೇಳಿದೆ, ಯಾವುದೂ ಅಷ್ಟು ಈಸಿ ಇಲ್ಲ, ಅಪ್ ಡೌನ್ಸ್ ಇರುತ್ತೆ ಲೈಫಲ್ಲಿ. ಆದರೆ ನೀನು ಅದನ್ನು ಅಪ್ ಡೌನ್ಸ್ ಅಂತ ತೊಗೊಂಡು ಅದನ್ನು ನೀನು ಚಾಲೆಂಜ್ ಅಂತ ತೊಗೊಳ್ಬೇಕು. ತೊಗೊಂಡು ನೀನು ಮುಂದೆ ಹೋದ್ರೇ ನೀನು ಯಾವುದಾದ್ರೂ ಗುರಿ ಮುಟ್ಟಬೇಕಂದ್ರೆ ಅದು ನಿನ್ನಲ್ಲಿ ಇರಬೇಕು. ಅವಳು ಮತ್ತೆ ಮೋಟಿವೇಶನ್ ಆಗಿ ಆಮೇಲೆ ಸೆಕೆಂಡ್ ಅಟೆಂಪ್ಟಲ್ಲಿ IRMS ಮಾಡಿದ್ಲು. ಈ ಸಾರಿ ಅವಳದು ಅದಕ್ಕಿಂತ ಮುಂದಿನ ಪೋಸ್ಟ್ ಹೋಯ್ತು ಈಗ.
ಮೇಡಮ್, ಇವಾಗ ಕೋಚಿಂಗ್ ತೊಗೊಳ್ದೇನೆ ಈಗ ಅವ್ರು ಪಾಸ್ ಆಗಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವಳಲ್ಲಿ ಅಷ್ಟು ಕೆಪಬಿಲಿಟಿ ಇದೆ, ಅವಳ ಡೆಡಿಕೇಶನ್ ಇದೆ, ಅವಳಿಗೆ ಡಿಟರ್ಮಿನೇಷನ್ ಇದೆ. ಅವಳು ನನ್ನ ಮನೇದು ಯಾವುದು ಫಂಕ್ಷನ್ ಅಟೆಂಡ್ ಮಾಡ್ತಾ ಇಲ್ಲ. ನಾವೆಲ್ಲಿ ಟ್ರಿಪ್ ಹೋದರೆ ಅವಳು ಸ್ಯಾಕ್ರಿಫೈಸ್ ಮಾಡ್ತಾಳೆ. 3 ವರ್ಷ ಆಯ್ತು ಅವಳು ಎಲ್ಲಿ ಬರ್ತಾ ಇಲ್ಲ ಅವಳು. ತುಂಬ ಖುಷಿಯಾಗಿದೆ ನನ್ನ ಮಗಳು ಇವತ್ತು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಇಂದಿರಾ ಪಾಲ್ರೇಚ.
Thanks sir. ನಿಮ್ಮ ಮಗಳು ಇವಾಗ UPSC pass ಆಗಿದ್ದಾರೆ, ಏನು ಅನಿಸ್ತಾ ಇದೆ?
ಭಾಳ ಚೆನ್ನಾಗಿ ಅನ್ನಿಸ್ತಾ ಇದೆ, ತುಂಬ ಖುಷಿಯಾಗಿದೆ ಎಲ್ಲರಿಗೂ. ನಮ್ಗೆ ಬರೋ ಒಂದು ಇಲ್ಲಿ ಆ ವಾತಾವರಣ ಭಾಳ ಚೆನ್ನಾಗಾಗಿದೆ. ಹಾಗೆ ಇರಲಿ, ಎಲ್ಲರೂ ಹಾಗೆ ಮಾಡಲಿ ಅಂತೇಳಿ ಒಂದು ಇದು ಮಾಡ್ತಿದ್ದೀನಿ ಸರ್.
ಸರ್, ನಿಮ್ಮ ಸಪೋರ್ಟ್ ಯಾವ ಥರ ಆಯ್ತು ಸರ್ ಅವ್ರಿಗೆ?
ನಮ್ಮ support full support, 101% support. ಅವ್ರು ಏನು ಮಾಡಿದ್ರು ಅದಕ್ಕೆ ನಾವು ಹಿಂದೆ ಬೆನ್ನೆಲುಬಾಗಿ ನಿಂತಿದ್ವಿ ಅವರಿಗೆ. ಅದನ್ನು ನಾವು ನಿಂತಿದ್ದಕ್ಕೆ ಅದು ಅವಳು ನಮಗೆ ಹೇಳ್ಕೊಟ್ಲು, ತೋರಿಸ್ಕೊಟ್ಟಿದ್ದಾಳೆ, ನಾವು ಮಾಡ್ಬೋದು ಅಂತೇಳಿ ಸಪೋರ್ಟ್ ಮಾಡ್ಲಿಕ್ಕೆ ಭಾಳ ಚೆನ್ನಾಗಾಯ್ತದೆ.
ಸರ್, ಇವಾಗ ಹೆಣ್ಣು ಮಕ್ಕಳನ್ನ ಇವಾಗ ಒಬ್ಬರೇ ಇಲ್ಲಿಂದ ಬಿಟ್ಟು ನಾವು ದೆಹಲಿಗೆ ಮಟ್ಟ ಕಳಿಸಿದ್ದೀರಾ, ಸೊ ಹೆಂಗೆ ಅನಿಸ್ತಾ ಇತ್ತು ಸರ್ ಅವಾಗ ನಿಮಗೆ?
ನಾವು ಯಾವ್ದೇನೋ ಅವಳು ಹೆಚ್ಚು ಕಡಿಮೆ ಒಂದು 8 ವರ್ಷ ಆಯಿತು ಮನೆ ಹೊರಗಡೆನೇ ಇದ್ದಾಳೆ ಅವಳು. ವರ್ಷದಾಗ ಭಾಳ ಅಂದ್ರೆ ಒಂದು 5-10 ದಿನ ಅಷ್ಟೇ ಇಲ್ಲಿ ಇರ್ತಿದ್ಲು. ಇಂಜಿನಿಯರಿಂಗ್ ಮಾಡಿದ್ಲು, ಮತ್ತು ಅದಾದಮೇಲೆ ಇಲ್ಲಿ ಇದ್ರ ಸಲುವಾಗಿ ಓದ್ಲಿಕ್ಕೆ ಅಲ್ಲಿ ಹೋದ್ರು ಡೆಲ್ಲಿಗೆ. ಏನು ನಮಗೆ ಭಯ ಇಲ್ಲ, ಅವಳು ಮಾಡ್ತಾಳ. ನಮ್ಮ ಮೇಲೆ ವಿಶ್ವಾಸ ಇರಬೇಕು, ನಮ್ಮ ಮನಸ್ಸು ಚೆನ್ನಾಗಿದ್ರೆ ಏನೂ ಆಗೋಲ್ಲ.
ಸರ್, ಫಸ್ಟ್ ಅಟೆಂಪ್ಟ್ ಆದಮೇಲೆ ಸೆಕೆಂಡ್ ಅಟೆಂಪ್ಟ್, ತರ್ಡ್ ಅಟೆಂಪ್ಟ್ ಮಾಡ್ತೀನಿ ಅಂತಂದ್ರೆ ಅವಾಗ ನಿಮ್ಮ ರಿಯಾಕ್ಷನ್ ಯಾವ ಥರ ಇತ್ತು?
ನಮ್ಮದು ರಿಯಾಕ್ಷನ್ ಏನೂ ಕುಂಚಿತ ಕಡಿಮೆ ಆಗಿಲ್ಲ. ಫಸ್ಟ್ ಅಟೆಂಪ್ಟ್ದಾಗ ಎಷ್ಟು ಹುರುಪಿತ್ತು ಅದು ಮೂರನೇ ಅಟೆಂಪ್ಟ್ದಾಗ ನಾವು ಅಷ್ಟೇ ಸಪೋರ್ಟ್ ಮಾಡಿದ್ವಿ ಅವರಿಗೆ.
ಸರ್, ಇವಾಗ ನೆಕ್ಸ್ಟ್ ಏನು ಸರ್ ನೀವು?
ನೆಕ್ಸ್ಟ್ ಏನಿಲ್ಲ, ಅವ್ರು ಮತ್ತೆ ಮುಂದೆ ಇನ್ನೊಂದು ಅಟೆಂಪ್ಟ್ ಕೊಡ್ತಿದ್ದಂತ ಹೇಳ್ದಾಳೆ. ಅವ್ರ ರ್ಯಾಂಕ್ ಇಂಪ್ರೂವ್ ಆಗಬೇಕಾಗಿದೆ, IAS ಆಗಬೇಕಾಗಿದೆ ಅಂತೇಳಿ ಅವಳಿಗೆ ಭಾಳ ಇಚ್ಛೆ ಇದೆ. ಮುಂದೆ ಅವಳು ಪ್ರಯತ್ನ ಮಾಡ್ತಾಳೆ, ಮಾಡಿ ಆಮೇಲೆ ಮತ್ತೊಂದು ಅವಳಿಗೆ ಫಾರೆಸ್ಟಿಂದನೂ ಒಂದು ಮೇನ್ಸ್ ಕ್ಲಿಯರ್ ಆಗಿದೆ, ಅದ್ರದ್ದು ಇಂಟರ್ವ್ಯೂ ಇದೆ ಅವಳದು. ಅದು ಬರೋ 26ನೇ ತಾರೀಕಿದೆ, ಅದಕ್ಕೂ ಹೋಗ್ತಾ ಇದ್ದಾಳೆ ಅವಳು ಡೆಲ್ಲಿಗೆ, ಮತ್ತೆ ಪ್ರಯಾಸ ಮಾಡಿ ಅಲ್ಲಿ ಇಂಟರ್ವ್ಯೂಗೆ ಹೋಗ್ತಿದ್ದಾಳೆ ಅವಳು.
ತಮ್ಮ ಹೆಸರು ಸರ್?
ಅಭಯ್ ಜೈನ್ ಅಂತೇಳಿ ಸರ್.
Thank you.